ಹಲೋ ಯಾವ
ಹಲೋ ಹಾ ಹಾ ಏನಾತ್ರಿಪ್ಪ?
ಸರ್ವಮಂಗಲ ಮಾಂಗಲ್ಯ
ಹೌದು ಹೌದು
ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ
ಸಾಧಿಕೆ ನಮಸ್ತುತೆ ಎಂದು ಹೇಳುತ್ತಾ
ಯಾವ ಪ್ರಥಮದಲ್ಲಿ ಬಂದ ನನ್ನವ್ವ ಆರಾಧ್ಯ ದೇವತೆಗಿರ್ತಕ್ಕಂಥ ಆದಿಶಕ್ತಿ ದೇವಿಯ ಒಂದು ಪವಿತ್ರ ಪಾದಾವೃಂದಕ್ಕ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸಿ ನಮ್ಮ ನಿಮ್ಮೆಲ್ಲರ ಜನ್ಮಕ್ಕೆ ಕಾರಣೀಭೂತಳಾಗಿ ಜಗದ ಸೃಷ್ಟಿಗೆ ಮೂಲ ಕಾರಣಕರ್ತಳಾಗಿರ್ತಕ್ಕಂಥ
ಯಾರಿಪ್ಪ? ಹೌದಾ ಸಲ್ಲಿಸಿ ಆಗಿ ಯಾರಿಪ್ಪ ನಮ್ಮವ?
ಯಾವ ನನ್ನವ್ವ ಮಹಾಮಾತೆಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ
ಹೌದು ಹೌದು ಸಲ್ಲಿಸಿ ಯಾವ್ರಿಪ್ಪ?
Makkalageri ಗ್ರಾಮದ ಆರಾಧ್ಯ ದೇವರಾಗಿ ನೆನೆದಿರ್ತಕ್ಕಂಥ ಯಾವ ನನ್ನಪ್ಪ ಬಾಳು ಮಾಮನ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಸಲ್ಲಿಸಿ ಈ ನನ್ನಪ್ಪನ ಒಂದು ಜಾತ್ರಾ ನಿಮಿತ್ತವಾಗಿ ಎರಡು ಡೊಳ್ಳಿನ ಮ್ಯಾಳಗಳನ್ನು ಬರಮಾಡಿಕೊಂಡಾರ.
ಯಾರಿಪ್ಪ? ಹೌದು ಹೌದು ಸಲ್ಲಿಸಿ ಏನ್ ಮಾಡ್ಯಾರಿಪ್ಪ? ಹಾ ಹಾ ತಂದಾರಿಪ್ಪ ಎರಡ್ ಮೇಳ.
ಹೌದಲ್ಲ?
ಹೌದು.
ತಂದಿರತಕ್ಕಂಥ ಮ್ಯಾಳಗಳು ಯಾವ್ಯಾವ ಊರದಿಂದ ಬಂದಾವು, ಏನೇನ ಹಾಡ್ಯಾವು, ಏನೇನ ಮಾತಾಡ್ಯಾವು,
ಹೆಂಗ್ ಹೆಂಗ್ ಮಾಡ್ಯಾವು?
ಹೌದಲ್ಲ?
ಹೌದು.
ಈಗೆಲ್ಲ ತಮ್ಮೆಲ್ಲರಿಗೂ ಪರಿಚಯ ಇದ್ದಂತ ಮಾತೈತಿ.
ಐತಿ.
ಹೌದಲ್ಲ?
ಹೌದು.
ಆ ಈ ಒಂದು ಎರಡು ಮ್ಯಾಗಳ ಮಾಡ್ತಕ್ಕಂಥ ಒಂದು ಗಾಯನದೊಳಗ ಆ ತಪ್ಪುದು ಸಹಜ ಗುಣ ಐತಿ.
ಹಾ ಹಾ ಐತ್ಲ, ನಡೆಯುವಂತ ಮನುಷ್ಯ ಎಡೋದು ಸಹಜ.
ಹೌದಲ್ಲ?
ಹೌದು.
ಏನೋ ತಪ್ಪ ತಡೆಯಾರ ಕೂಡಿರ್ತಕ್ಕಂಥ ದೈವ ಅಂದ್ರ ದೇವರ ಸಮಾನ ಐತಿ.
ಐತಿ.
ಹೌದಲ್ಲ?
ಹೌದು.
ದೈವರೆಲ್ಲ ತಪ್ಪನ ಬದಿಗಿಟ್ಟು ಒಪ್ಪನ ಸ್ವೀಕಾರ ಮಾಡ್ಬೇಕ ದೈವದಲ್ಲಿ ಮತ್ತೊಮ್ಮೆ ಬಿಡ್ಕೊಂಡ.
ಬೇಡ್ಕೊಂಡು.
ಹೌದಲ್ಲ?
ಹೌದು.
ಎರಡು ಮ್ಯಾಳಗಳ ಹಾದಿ ಬಿಟ್ಟು ನಡಿಬಾರ್ದು.
ಹಾ ಹಾ
ಆ ಹಾದಿ ಬಿಟ್ಟು ಆ ಕಡೆ ಈ ಕಡೆ ಹೊಂಟು ಅಂದ್ರ ಮುಗದಾನ ಹಿಡಿದ ಜಗ್ಗಿ ಹಾದಿ ಒಳಗ್ ಕುಡ್ಸಾಕ ಇಬ್ಬರ ಕಮಿಟಿ ನಿರ್ಣಾಯಕರು ಬಂದಾರ.
ಏನ್ ಮಾಡ್ಯಾರು? ಯಾರು ಬಂದಾರಿಪ್ಪ? ಬಂದಾರಿಪ್ಪ ಗುರುಗಳು.
ಹೌದಲ್ಲ?
ಹೌದು.
ಯಾವ ನಮ್ಮ ರಾಜಾಪುರ ರಾಮಣ್ಣ ಮಾಸ್ತರ್ಗಳು, ಆ ಮತ್ತ ಪಾಮಲದಿನ್ನಿ ಮಾ ಮಾಲದಿನ್ನಿ
ಹಾ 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 ಬೀರಪ್ಪ ಮಾಸ್ತರು.
ಬೀರಾಪ್ ಮಾಸ್ತರ್ಗಳು.
ಹೌದು ಹೌದು ಬಂದಾರಿಪ್ಪ.
ಹೌದಲ್ಲ?
ಹಾ ಹಾ
ಆ ಈ ಎರಡು ಮಾಸ್ತರ್ಗಳು ನಮ್ಮ ಎರಡು ಮೇಳಗಳಿಗೆ ನಿರ್ಣಾಯಕರಾಗಿ ಬಂದಾರು.
ಬಂದಾರಿಪ್ಪ.
ಅಂತ ಒಂದು ಗುರು ಸ್ವರೂಪಿಗಳು ಎರಡೂ ಮೇಳದವರು ನಿರ್ಣಾಯಕರಾಗಿ ಬಂದಿರತಕ್ಕಂಥವ್ರಿಗೆ ನಮ್ಮ ಮೇಳ ವತಿಯಿಂದ ವಂದನೆಗಳನ್ನು ಸಲ್ಲಿಸಿ ಈ ಎರಡು ಮೇಳ ಮಾಡ್ತಕ್ಕಂಥ ಗಾಯನವನ್ನ ಕೇಳಿ ಕೂಡಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಗುರು ಹಿರಿಯರಿಗೂ ನಮ್ಮ ಮೇಳ ವತಿಯಿಂದ ವಂದನೆಗಳನ್ನ ಸಲ್ಲಿಸಿ.
ಹಾ ಹಾ ಸಲ್ಲಿಸಿ ಯಾರಿಪ್ಪ? ಹೌದು ಸಲ್ಲಿಸಿ.
ಹೌದಲ್ಲ?
ಹೌದು.
ಆ ಇನ್ನು ಎರಡೂ ಮೇಳಗಳ ಏನು ಹಾಡ್ತಾವ, ಏನು ಮಾತಾಡ್ತಾವ, ಹಿಂದಾಗಡೆ ನಾವು ಅದನ್ನ ಹಾಡಿಲ್ರಿ, ನಾವು ಅದನ್ನ ಮಾತಾಡಿಲ್ರಿ ಅಂದ್ರ ಒಟ್ಟ ನಿಮಗೆ ಸಡವ ಇಲ್ಲತ್ತಾರ ಅವ್ರು.
ಹಾ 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 ಹೌದು. ಯಾರ?
ಹೌದಿಲ್ಲ?
ಹಾ
ಆ ಅಂತ ಒಂದು ಚಿತ್ರೀಕರಣವನ್ನ ಆಡಿಯೋ ವಿಡಿಯೋಗಳನ್ನ ಮಾಡ್ಲಿಕ್ಕ ಅವರು ಇಬ್ಬರು ಬಂದಾರ.
ಹಾ ಹಾ ಯಾರಿಪ್ಪ? ಅವರು ಇಬ್ರು ಬಂದಾರ. ಹೌದು, ಅವರು ಹರದೇಶಿ ನಾಗೇಶಿ ಅಂಬಲ್ಲ ಹಂಗ
ಇಂದ ಇಂದ ಏನಾಗೈತಿ ಅಂದ್ರ ಎಲ್ಲ ಎಡ್ಯಾಡ ಕೂಡ್ಯಾವ ಗಡಿಗಳು.
ಹಾ ಹಾ ಹೌದು.
ಹೌದಿಲ್ಲ? ಆ ಅಂತ ಒಂದು YouTube Channel ಮಾಲೀಕರಾಗಿರ್ತಕ್ಕಂಥವ್ರು ಆ ಇಬ್ಬರು ನಮ್ಮ ಸಹೋದರಗಳು ಈಗಾಗಲೇ ಅವ್ರು ಪರಿಚಯ ಮಾಡಿಕೊಟ್ಟಾರ.
ಯಾರಿಪ್ಪ? ಕೊಟ್ಟಾರಿಪ್ಪ.
ಹೌದಿಲ್ಲ?
ಹೌದು.
ಆ ಇಲ್ಲಿ ಹಾಡಿದ ಇಡೀ ಕರ್ನಾಟಕ ಭಾರತ ದೇಶ ತುಂಬ ಎಲ್ಲ ಪ್ರಚಾರ ಮಾಡುವಂತ ಒಂದು ಅದ್ಭುತ ಕಲೆಯನ್ನು ಹೊಂದ್ಯಾರ.
ಹಾ ಹಾ ಬಂದ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಹಿಂದ ಹನ್ನೆರಡನೇ ಶತಮಾನದಾಗ ಎಷ್ಟೋ ಮಂದಿ ಶರಣರಾಗಿ ಹೋದರು.
ಹೋಗ್ಯಾರು.
ಆ ಇವೆಲ್ಲ ಇದ್ದಿರ್ಕಿಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಇದ್ದಿದ್ರ ಬಹಳ ಮಜಾ ಇತ್ತು, ಈಗೆಲ್ಲ ಬಂದಾವ.
ಹೌದು.
ಅಂತ ಒಂದ ಇಬ್ಬರು ನಮ್ಮ ಅಣ್ಣಂದಿರಿಗೆ ನಮ್ಮ ಮ್ಯಾಳತಿಂದ ವಂದನೆಗಳನ್ನು ಸಲ್ಲಿಸಿ ಇನ್ನು ಮಗ್ಗಲ್ ನನ್ನ ಮ್ಯಾಲ ಕಡೆ ಬರೋನು.
ಹಾ ಹಾ ಸಲ್ಲಿಸಿ ಹಾ ಬರ್ಲ ದೌಡ್ ಬಾರಿ ಕಡೆ.
ಭಾಳ ಡಬ್ಬ ಹುಡುಕ್ಯಾಡಕತ್ಯಾರ ಅವರು ಪುಸ್ತಕ.
ಏನದ? ಹಾ ಹಾ ಇರ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರಿಗೆ ನಮ್ಮ ಮ್ಯಾಳತಿಂದ ವಂದನೆಗಳನ್ನು ಸಲ್ಲಿಸಿ ಮಗ್ಗಲದ ನಮ್ಮ ಅಸ್ತರುಗಳ ಕೆಲವೊಂದು ಮಾತುಗಳನ್ನು ಹೇಳಿ ಹೋದ್ರು ಅವರು.
ಸಲ್ಲಿಸಿ ಏನೋ ಕೇಳ್ಯಾರ ಮಾಸ್ತರ್ಗಳ ಮಾತ.
ಹೌದಿಲ್ಲ?
ಹೌದು.
ಸುರುವಿಗೆ ಬಂದು ಯಾವ ವಿನಾಯಕನನ್ನು ಪೂಜೆ ಮಾಡ್ರ
ಹಾ ಹಾ ಏನಕ್ಕತ್ತ?
ವಿಘ್ನಗಳೆಲ್ಲ ಬೈಲಕ್ಕವು. ಅದಕ್ಕೆ ನಾವು ವಿನಾಯಕನ ಪೂಜೆ ಮಾಡೀವಿ. ಆ ವಿನಾಯಕ ನಮ್ಮ ಅಪ್ಪನಿಂದ ಹುಟ್ಟ್ಯಾನು.
ಹಾ ಹಾ ನಮ್ಮ ಅಪ್ಪನಿಂದ ಹುಟ್ಟ್ಯಾನು.
ಹೌದಿಲ್ಲ?
ಹೌದು.
ನೀವು ನಿಮ್ಮ ದೇವಿದಿಂದ ಹುಟ್ಟಿದ ನೀವು ಪೂಜೆ ಮಾಡ್ರಿ.
ಹಾ ಹಾ
ಆ ಮಂಗಳ ಚಂಡಿಕೆಯನ್ನು ಪೂಜೆ ಮಾಡ್ರಿ. ಮಂಗಳಾರ ಅಟ್ಟ ಯಾಕೆ ಪೂಜೆ ಮಾಡ್ತಾರೋ ಅಂತ ಮಾಸ್ತರ್ಗಳು ಕೇಳ್ಯಾರ.
ಕೇಳಲ್ಲ, ಉಳ್ಕಾದವಾರ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾರ ಅವ್ರು.
ಹೌದಿಲ್ಲ?
ಹೌದು.
ಇದು ಮಾತು ಹೆಂಗಾಕತ್ತಿದ್ರ ಆ ವೇದಿಕೆ ಮ್ಯಾಗ ಟೇಜ್ ಮ್ಯಾಗ ನಿಂತು ಹೇಳುದು ಶಾಸ್ತ್ರ,
ಹೆಂಗ್ರಿಪ್ಪ? ಹಾ ಹಾ ತಿನ್ನೋದು.
ಮನಿಗೆ ಹೋಗಿ ತಿನ್ನೋದು ಬದ್ನಿಕಾಯಿ ಆಗಬಾರ್ದು ಮಾಸ್ತರ.
ಹೌದು ಹೌದು, ಕರೆ ಐತ್ಲೆ ಮಾತ.
ಹೌದಿಲ್ಲ?
ಹೌದು.
ಪೂಜೆ ಮಟ್ಟ ಮೊದಲು ಪೂಜೆ ಮಾಡಿದವ್ರು ಏನು ಗಂಡ ಮಕ್ಕಳು ಪೂಜೆ ಮಾಡ್ಯಾರೋ
ಏನು ಹೆಣ್ಮಕ್ಳು ಮಾಡ್ಯಾರು?
ಏನು ಹೆಣ್ಮಕ್ಳು ಪೂಜೆ ಮಾಡ್ಯಾರೋ ವಿಚಾರ ಮಾಡ್ರಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮೊದಲಿಗೆ ಬಂದು ನಿಮ್ಮ ಅಪ್ಪ ಶಿವಾನ ಏನ್ ಮಾಡ್ಯಾನಂದ್ರ ಮಂಗಳವಾರ ದಿವಸ ಶಿವಾನಾಕಿನ ಪೂಜೆ ಮಾಡ್ಯಾನ.
ಹಾ ಹಾ ನಮ್ಮ ಅವ್ವ ನಿಮ್ಮ ಅಪ್ಪ ಪೂಜೆ ಮಾಡ್ಯಾನ.
ಹೌದಿಲ್ಲ?
ಹೌದು.
ನಿಮ್ಮ ಅಪ್ಪಗ ಸಂಕಟ ಬಂದಿತ್ತು, ಅವಾಗ ಬಂದಿರತಕ್ಕಂಥ ಸಂಕಟವನ್ನು ಬಯಲು ಮಾಡಾಕ ಅಲ್ಲಿ ವಿನಾಯಕ ನಾವು ಪೂಜೆ ಮಾಡಿಲ್ಲ.
ಹಾ ಹಾ ಮಾಡಿಲ್ಲ.
ಹೌದಿಲ್ಲ?
ಹೌದು.
ಅವಾಗ ಬಂದಿರತಕ್ಕಂಥ ಸಂಕಟವನ್ನು ಬಯಲು ಮಾಡಾಕ ಹೊಡ್ಕೋತ ಎಲ್ಲಿ ಬಂದಾನಂದ್ರ ನಮ್ಮ ಅವ್ವನ ತೇಲಿ ಮಂಗಳಾರ ದಿವಸ ಬಂದಾನ.
ಬಂದಾನ.
ಹೌದಿಲ್ಲ?
ಹೌದು.
ಮಂಗಳಾರ ಯಾಕೆ ನಿಮ್ಮ ಅಪ್ಪ ನಮ್ಮ ಅವ್ವನ ಅಂತೇಳಿ ಬಂದಾನ?
ಹಾ ಹಾ ಉಳ್ಕಾದವಾರಿ ಎಲ್ಲಿ ಹೋಗಿದ್ದ?
ಹೌದಿಲ್ಲ?
ಹೌದು.
ವಾರಗಳು ಏಳದಾವ, ಮಂಗಳಾರ ಅಟ್ಟ ಯಾಕೆ ಪೂಜೆ ಮಾಡಿರಿ ಕೇಳಿಲ್ಲ.
ಹಾ ಹಾ
ಹಂಗ ವಾರಗಳು ಏಳದಾವ, ಮಂಗಳಾರ ಯಾಕೆ ನಿಮ್ಮ ಅಪ್ಪ ನಮ್ಮ ಅವ್ವನ ಅಂತೇಳಿ ಬಂದ?
ಹೌದು, ಕೇಳುವಂತ ಮಾತ್ಲ.
ಹೌದಿಲ್ಲ?
ಹೌದು.
ನಿನ್ನ ಮಾತು ನಿನ್ನ ಕೊಳ ಕಟ್ಟಿನ ಮಾಸ್ತರ ಮುಂದಿನ ಪಾಳ್ಯಕ ಇದಕ್ಕಾಗಿ ಅವ ಮಂಗಳಾರ ಬಂದಾನ ಅನ್ನುವಂಗಿತ್ತಂದ್ರ ಹುಡುಕ್ಯಾಡಿ ಹೇಳ.
ಹಾ ಹಾ ಬಂದು ಹೇಳು. ಹಾ ಹಾ ಹೌದಾ?
ಹೌದಿಲ್ಲ? ಅದಕ್ಕೆ ಇರ್ಲಿ ಕಲಾವಂತರು ಬಹಳ ಶಾಣ್ಯರದಾರು.
ಅದಾರ್ಲ.
ಇನ್ನ ಶೂನ್ಯದೊಳಗ ವಿಶ್ವ ಶೂನ್ಯದೊಳಗ ಅವ್ರ ಅಪ್ಪನ ನಾಮ ಇಟ್ಟಾರ.
ಆಹಾ ಇಟ್ಟಾರ ಯಾರು?
ಹೌದು.
ಏಕಾಂಗಿಯಾಗಿರ್ತಕ್ಕಂಥ ಈಶ್ವರ ನಾಮ ಇಟ್ಟಾರ.
ಆಹಾ, ಈಶ್ವರ ಇದ್ದತ್ತ.
ಹೌದಲ್ಲ?
ಹೌದು.
ಮಾಸ್ತರ್ ಈಶ್ವರಕ್ಕಿಂತ ಮೊದಲು ಯಾರು ಇದ್ದಿರ್ಕಿಲ್ಲ?
ಹಾ ಹಾ.
ಹೌದಲ್ಲ?
ಹೌದು.
ಸಾಕಟ್ಟು ಯಾಕಂದ್ರ ಇದು ಕಲಾಕಾರರ ಊರೈತಿ.
ಊರೈತಿ.
ಹೌದಲ್ಲ?
ಹೌದು.
ನೋಡ ಮಾಸ್ತರ್, ನಮ್ಮ ಕಡೆ ಆಧಾರ ಹೆಂಗೈತಂದ್ರ ಮೊಟ್ಟ ಮೊದಲು ನೋಡ, ಭೂಮಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ದೇವತೆಗಳಿಲ್ಲ, ಮಾನವರಿಲ್ಲ, ಅಸುರರಿಲ್ಲ, ಗಂಧರ್ವರಿಲ್ಲ, ಯಕ್ಷರಿಲ್ಲ, ಹೌದಲ್ಲ?
ಹೆಂಗ್ರಿಪ್ಪ? ಯಾರ್ಯಾರು ಇಲ್ಲ. ಹೌದು.
ಅವಾಗ ನೋಡ ಮಾಸ್ತರ, ಅತಳ ವಿತಳ ಸುತಳ ಪಾತಾಳ ಅನ್ನತಕ್ಕಂಥ ಯಾವ ಲೋಕಗಳಿದ್ದಿರ್ಕಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ಅವಾಗ ಎಲ್ಲಾ ಶೂನ್ಯವಾಗಿತ್ತು. ಆ ಶೂನ್ಯದೊಳಗ ಮಾಮಾತಿ ಅನ್ನತಕ್ಕಂಥ ದೇವಿ ಅದಾಳ ಅನ್ನುವಂಗ ಮಾಸ್ತರ ನಾವು ಹಾಡೀವಿ.
ಅನ್ನ ಹಂಗ ಹಾ ಹಾ.
ಹೌದಲ್ಲ? ಆ ಇದ್ರಾಗ ಏನಾರ ನಿಮ್ಮದು ಸ್ಟೇ ಇತ್ತಂದ್ರ, ಇದ್ರಾಗ ಏನಾರ ನೀವು ಹಿಡ್ಕೊಳಾರಿದ್ರಿ ಅಂದ ಗಸಕನ ಹಿಡ್ಕೊಂಡು ಬಿಡ್ರಿ.
ಹೌದು. ಇತ್ತಂದ್ರ ಹಾ ಹಾ ಪಟಕ್ನ.
ಹಾ, ಹೌದಲ್ಲ?
ಹೌದು. ಹಾ ಹಾ.
ನಾವು ಯಾವ ಥರ ಕಿವಿ.
ಹೌದು.
ಹೌದಲ್ಲ?
ಹಾ ಹಾ.
ಆ ಇನ್ನು ಮುಂದೆ ಮಾತು ಹೆಂಗೈತಂದ್ರ, ಕೆಲವೊಂದು ಪದ್ಯಗಳನ್ನು ಬಹಳ ಚಂದ ಹಾಡಿ ಹೋಗ್ಯಾರ.
ಹೆಂಗ್ರಿಪ್ಪ? ಏನಂತ ಹಾಡ್ಯಾರು?
ಹೌದಲ್ಲ?
ಹೌದು.
ಈ ಕಡೆ ನಮ್ಮ ಅವ್ವಗಳಿಗೆ ಬರ್ತಾರ ಅವ್ರು ಹುಡ್ಕೋತ. ಯಾಕೆ ನಿಮ್ಮ ಅಪ್ಪಗಳು ನಿಮ್ಮ ಮುಂದೆ ಕೂತಾರಲ್ಲ, ಅವ್ರಿಗೆ ಏನು ಹೇಳುವಂತದಿಲ್ಲ ನನ್ನ ಮಾತ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅವ್ವಗಳಿಗೆ ಏನು ಹೇಳ್ತಾರ?
ಏನು?
ಗಂಡನ ಸೇವಾ ಮಾಡ್ರಿ, ಹಣಿ ಮೇಲೆ ಕುಂಕುಮ ಇಡ್ರಿ, ಕೈಯಾಗ ಹಸಿರು ಬಳಿ ಹಾಕೋರಿ, ಕಾಲ ಕಾಲುಂಗ್ರ ಹಾಕೋರಿ,
ಹಾ ಹಾ, ಕೊಳ್ಳ ಹೊಲ ಕಟ್ಕೋರಿ,
ಪತಿವ್ರತ ಧರ್ಮದಿಂದ ನಡೆದ್ರ ಶಿವ ಮೆಸ್ತಾನು ಅಂತ ಹೇಳಿದ್ರ ಅವ್ರು.
ಹೇಳ್ಯಾರಲ್ಲ.
ಮೆಚ್ಚಲಿಲ್ಲ, ಏನು ಬ್ಯಾಡ ಅಂದಿಲ್ಲ ಅವ್ರು.
ನಾವೇನಿಲ್ಲ ಅಂದಿಲ್ಲ.
ಹೌದಲ್ಲ?
ಹೌದು.
ಹೆಣ್ಮಕ್ಳು ಗಂಡುಗಳು ಸೇವಾ ಮಾಡ್ರ ನಿಮ್ಮಪ್ಪ ಶಿವ ಮೆಸ್ತಾನು, ಮತ್ತ ಆ ಶಿವ ಹೆಂಡತಿ ಸೇವಾ ಮಾಡ್ರ ಅವನು ಯಾರು ಮೆಸ್ತಾರೋ?
ಮೇಸ್ತಾನು. ಹಾ ಹಾ, ಯಾರು ಮೇಸ್ತಾರೋ? ಪರಶು. ಹೌ, ಬರಬರಿ ಐತಿ, ನಾವು ಕರೆ ಹೇಳಿದ್ ನೋಡಲ್ಲ.
ಹೌದಲ್ಲ?
ಹಾ ಹಾ.
ನಮ್ಮ ಅವ್ವಗಳಿಗೆ ಬುದ್ಧಿ ಹೇಳಿದೆ, ನಮ್ಮ ಅವ್ವಗಳು ಗಂಡುಗಳು ಸೇವಾ ಮಾಡ್ತಾರೋ, ಹುಚ್ಚ ಗಂಡದಾನಂದ್ರು ಹಿಡದ ಹಾದಿಗೆ ತಂದಾರ.
ಹಾ ಹಾ. ಬಂದಾರಲ್ಲ.
ಹೌದಲ್ಲ?
ಹೌದು.
ಮಾಡ್ಕೊಂಡಿರ್ತಕ್ಕಂಥ ಗಂಡ ಕುಡಿದ ಗಟರದ ಬಿದ್ರು ಆ ಗಂಡನ ನೋಡ ಮನೆಗೆ ತಂದು ಜಳಕ ಮಾಡಿಸಿ ವ್ಯವಸ್ಥೆ ಮಾಡಾರ ಈ ಅವ್ವಗಳು.
ಹಾ ಹಾ. ಹಾ ಹಾ, ದೋತ್ರ ಉಡ್ಸಾರ ನಮ್ಮ ಅವ್ವಗಳ.
ಹೌದಲ್ಲ?
ಹೌದು.
ಮತ್ತ ಆ ಅವ್ವಗಳ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರ
ಹಾ ಹಾ, ನೀ ಏನ್ ನಮ್ಮ ಹೊಲಸು ನಾರ್ತಿದ್ದೇನ?
ವರ್ಷಾನ ಹಂಗ ಆಕಿತ್ ಚಲೋ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಹಂಗಾಗ್ಯಾನ ನೋಡವು.
ಹೆಂಗಾಗ್ಯಾನು?
ಹೌದಲ್ಲ?
ಮೂಗ್ ಕೊಯ್ತಾನತ್ತ.
ಆ ಇಲ್ಲಿ ಕೇಳ ಸುದ್ದಿ ಏನೈತಿ, ಯೂಟ್ಯೂಬ್ದಾಗ ನೋಡಿರ್ತಾರ ಎಲ್ಲರೂ.
ಹೆಂಗ? ಹಾ ಹಾ.
ಹೌದಲ್ಲ?
ಹೌದು.
ಯಾರ್ಯಾರು ಹಿಡಿದು ಎಲ್ಲೆಲ್ಲಿ ಮೂಗ್ ಹೋದಾರ ಎಲ್ಲ ಯೂಟ್ಯೂಬ್ದಾಗ ಅದಾವ, ದಾಖಲೆ ಅದಾವು.
ಹೌದು.
ನಾನು ಹಿಡಿದ ಮೂಗು ನೀ ಕೊಯ್ತನಂದಿ ನೋಡ.
ಹಾ ಹಾ.
ಓಯ್ ಓಯ್, ನಿಂದ ಏನು ಕೊಯ್ಲಿ ಹೇಳ, ನಿಂದ ಏನು ಕೊಯ್ಲಿ ಹೇಳ.
ಓಯ್ ಹೌದು.
ಹೌದಲ್ಲ?
ಹಾ ಹಾ.
ಮೂಗ ಕೊಯ್ ಅಂದ್ರ ಮೂಗ್ ಕೊಯ್ತನ, ಕಿವಿ ಕೊಯ್ ಅಂದ್ರ ಕಿವಿ ಕೊಯ್ತನ, ತಲ್ಯಾನ ಜುಟ್ಲಾ ಕೊಯ್ ಅಂದ್ರೆ ಜುಟ್ಲಾ ಕೊಯ್ತನ, ಬಡ್ಡ್ಯಾಂದ ಕೊಯ್ ಅಂದ್ರೆ ಬಡ್ಡ್ಯಾಂದ ಕೊಯ್ತನ.
ಹೌದು. ಕಿಂಗ್ ನಂಬರ್. ಹಾ ಹೋಗ್ಲಿನ.
ಹೌದಲ್ಲ? ಇರ್ಲಿ.
ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ನೋಡಿ, ಇವತ್ತು ನೀ ಪತಿವ್ರತ ಧರ್ಮದ ಹಾಡುಗಳನ್ನು ಬಹಳ ಚಂದ ಹಾಡೀರಿ.
ಅಡ್ಯಾರ್ಲ.
ನಾವೇನಿಲ್ಲ ಅಂದಿಲ್ಲ, ಗಂಡನ ಸೇವಾ ಮಾಡ್ತೀವಿ ನಾವಿಲ್ಲ ಅಂದಿಲ್ಲ.
ಹಾ ಹಾ
ಗಂಡನ ಸೇವಾ ಮಾಡ್ರೆ ಶಿವ ಮೆಸ್ತಾನೋ, ಮತ್ತ ಶಿವನ ಹೆಂಡತಿ ಸೇವಾ ಮಾಡ್ರ ಅವನು ಯಾರು ಮೆಸ್ತಾರ?
ಹಾ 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 ನಿಮ್ಮ ಅಪ್ಪನ ಯಾರು ಮೇಸ್ತಾರ? ಹೌದು ಹೌದು.
ಹೌದಿಲ್ಲ?
ಹಾ ಹಾ ಐತಿ.
ಕೇಳುವಂತ ಮಾತೈತಿ. ಇನ್ನು ನೀ ಗಂಡನ ಸೇವಾ ಮಾಡ್ರಿ ಅಂದ್ರೆ ನೀ ಎರಡನೇ ಪಳ್ಯಕ್ ಬಂದು ಹೇಳಿದ್ರಿ, ಗಂಡ ಆಗ್ಬೇಕಾರ ಬಹಳ ಕಠಿಣ ಐತಿ.
ಏನತ್ತ? ಹೌದು.
ಹಂಗ ಏಕದಮ್ಮ ಬಂದಾರನ ಗಂಡನ ಆಗಕ್ ಬರಂಗಿಲ್ಲ.
ಇಲ್ಲಿಲ್ಲ.
ಹೌದಿಲ್ಲ?
ಹೌದು.
ಗಂಡ ಅನ್ಸ್ಕೋಬೇಕಾರ ಹಿಂದ ಕಾರವಾರಗಳ ಕಾರ್ಯಗಳು ಬಹಳ ಅದಾವ.
ಅದಾವ.
ಹೌದಿಲ್ಲ?
ಹೌದು.
ನೀ ಅಣಕತಕ್ಕ ಗಂಡ ಅನ್ಸ್ಕೊಳಕ್ ಬರಂಗಿಲ್ಲ.
ಬರಂಗಿಲ್ಲ.
ನಿನಗ ಗಂಡ ಅನ್ಬೇಕಾರ ಇದ್ದಾಗ ನೀ ಗಂಡ.
ಹಾ ಹಾ ನಾ ಮಾಡ್ಕೊಂಡ್ ಮಲ್ತೀನಿ ಗಂಡ.
ಹೌದಿಲ್ಲ?
ಹೌದು.
ಮತ್ತ ನಾನೇನ ಲಗ್ನ ಆಗೋಕ್ಕಿಂತ ಮೊದಲೇ ಏರ ಗಂಡ ಆಗಿದ್ದೆ ಅಂದ್ರ
ಹಾ ಹಾ ಮುಂದಿನ ಪಳಕ್ ಬಂದ್ ಹೇಳು.
ಮುಂದಿನ ಪಳ ಕೇಳಿ.
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕೆ ಇನ್ನೊಂದು ನಾಲ್ಕು ನುಡಿ ಚಾಲಾಡಿ ಕಮಿಟಿ ಅದಕ್ಕೆ ಕಮಿಟಿ ನಿರ್ಣಾಯಕರು ಏನ್ ಹೇಳ್ತಾರಂದ್ರ, ಘರ್ಷಣೆಯವರು ಕೇಳ್ತಿರಿಲ್ಲ ಅಂತ ಹೇಳ್ತಾರ ಅವ್ರು.
ಹಾಡಿ. ಏನ್ರಿಪ್ಪ? ಹೌದು ಹೌದು.
ಗುರುಗಳ, ಈಗ ನೀವು ನಿರ್ಣಯ ಕೊಟ್ರಿ ಇಬ್ರು ಮಾಸ್ತರ್ಗಳು.
ಹಾ ಹಾ ಹೌದು.
ಹೌದಿಲ್ಲ? ನಿರ್ಣಯ ಹೆಂಗೈತಂದ್ರ, ಎಡ್ಡು ಮೇಳದವ್ರು ಘರ್ಷಣೆ ಕೇಳ್ಬೇಕಂತ ನಿರ್ಣಯ ಕೊಟ್ಟಾರು.
ಹೆಂಗ್ರಿಪ್ಪ? ಹಾ ಹಾ
ಆ ಮಗ್ಗಲದಾಗ ನನ್ನ ಗಂಡ ಏನ್ ಮಾಡ್ಯಾನಂದ್ರ ಮರ್ತು ಹೋಗ್ಯಾನ.
ಏನ್ ಮಾಡ್ಯಾನು? ಅವಸರ ಮಾಡ್ಯಾನು.
ಹೌದಲ್ಲ? ಅವ್ ಗಂಡ ಮರ್ತು ಹೋಗ್ಯಾನ.
ಹೋಗ್ಯಾನ್ಲ.
ಹೌದಲ್ಲ?
ಇರ್ಲಿ.
ಗಂಡ ಶಾನೆ ಇರ್ದಿದ್ರು ಹೆಂಡತಿಯಾರ ಶಾನೆ ಇರ್ಬೇಕತ್ತ, ಹೆಂಡತಿ ಶಾನೆ ಇರ್ದಿದ್ರು ಗಂಡಾರ ಶಾನೆ ಇರ್ಬೇಕತ್ತ.
ಹೌದು ಹೌದು. ಹಾ ಹಾ ಇಬ್ಬರ ಒಬ್ರು ಶಾಣೆ ಇರ್ಬೇಕತ್ತ.
ಹೌದಲ್ಲ?
ಹೌದು.
ಇಬ್ಬರೊಳಗ ಒಬ್ಬರಾರ ಈ ಸಂಸಾರದ ಬಂಡಿ ಜಗ್ಗಾರ ಇರ್ಬೇಕ.
ಹೌದು ಹೌದಲ್ಲ.
ಮತ್ ಎರಡು ಹಂಗ ಕೂಡಿದಂದ್ರ
ಸಂಸಾರ ಹದಿಗಟ್ಟು ಹಾದಿ ಬರಕತ್ತಿ.
ಬಂಡಿ ಮುಂದೆ ಉಳಂಗಿಲ್ಲ.
ಹೌದು.
ಅದಕ್ಕೆ ನಮ್ಮ ಘರ್ಷಣೆ ಹೆಂಗೈತಂದ್ರ, ಈಗ ಇಬ್ರು ಕಮಿಟಿ ನಿರ್ಣಾಯಕರು ತಾಂಬೂಲ ತಿಂದಾರ ಎಲಿ ಅಡಿಕಿ.
ಹೆಂಗ್ರಿಪ್ಪ? ಹಾ ಹಾ ಎಲೆ ಅಡಿಕೆ ತಿಂದಾರ.
ಯಾಕ ಅವ್ರು ತಿಂದ್ರೆ ನೀನಾತ ನಿನಗೂ ಕೊಡ್ತಾರನ?
ನನಗೂ ಕೊಡ್ತಾರ.
ಹೌದಲ್ಲ?
ಹಾ ಹಾ
ಆ ಎಲಿ ಅಡಿಕೆ ನೋಡ, ತಾಂಬೂಲ ಅಂದ್ರ ಎಲ್ಲಾ ಬತ್ತ.
ಹೌದು ಹೌದು ಹೌದು.
ಹೌದಲ್ಲ? ತಾಂಬೂಲವನ್ನ ಇವತ್ತು ಎಲ್ಲಾರು ನಾವು ನೀವೆಲ್ಲ ತಾಂಬೂಲವನ್ನ ತಿತ್ತೀವಿ.
ತಿತ್ತಿ ಎಲೆ ಅಡಿಕೆ.
ಹೌದಲ್ಲ?
ಹೌದು.
ಈ ತಾಂಬೂಲವನ್ನ ಸೇವನೆ ಮಾಡೋದ್ರಿಂದ ದರಿದ್ರ ಬಡತನ, ದರಿದ್ರ ಅಂದ್ರ ಬಡತನ.
ಹಾ ಹಾ ದರಿದ್ರ ಬರ್ತಾನ.
ಹೌದಲ್ಲ?
ಹೌದು.
ತಾಂಬೂಲವನ್ನ ಸೇವನೆ ಮಾಡೋದ್ರಿಂದ, ಆ ಸೇವನೆ ಮಾಡೋದ್ರಿಂದ ದರಿದ್ರ ಬರ್ತತ್ತೋ, ಏನ ಮಾಡೋದ ಒಟ್ಟ ಯಾರು ತಿನ್ನಂಗಿಲ್ಲ ನೋಡ, ಏನ ತಿನ್ನಲಾರೋಗಿ ದರಿದ್ರ ಬರ್ತೈತಿ.
ಹಾ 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 ಅವ್ರಿಗೆ ದರಿದ್ರ ಬರ್. ಹಾ ಹಾ ಇದೊಂದು ಘರ್ಷಣೆ.
ಹೌದಿಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರ ಮುಂದಿನ ಪಳಕ್ಕೆ ಏನ್ ಹೇಳ್ತಾರ ನೋಡೋನು.
ಹಾ ಹಾ ನೋಡಿ.
ಯಾಕಂದ್ರ ಎರಡು ತಿಂಗಳಾತ್ ನಾವು ಮನ್ಯಾಗ ಮಣ್ಕೊಂಡ.
ಹಾ ಹಾ ಹೌದು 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 ಹೌದು.
ಹೌದಿಲ್ಲ? ಇವತ್ತ ಕಾರ್ಯಕ್ರಮಕ್ಕೆ ಬಂದೀವಿ. ಗಂಡಿಗೆ ಸಂಬಂಧ ಆಯ್ತರಿ. ಈಗ ಮತ್ತೊಂದು. ಹೌದಲ್ಲ?
ಹಾ ಹಾ
ಅದಕ್ಕೆ ಈಗ ಒಂದು ಘರ್ಷಣೆ ಕೇಳಿವಿ.
ಹಾ ಹಾ
ಪಾಳ್ಯಕ್ಕೆ ಅಡ್ಡಾಡಿ ಕೇಳಿದ್ರಿ ಭಾಳ ದೂರ ಆಕೈತಿರಿ. ಹತ್ತು ಪ್ರಶ್ನೆ ಹಾಕಿರಿ. ಆಯ್ತಾಯ್ತು. ಹಾ, ಈಗ ಒಂದ್ ಎರಡು ನುಡಿ ಹಾಡ್ರಿ ಕೇಳ್ತೀವಿ.